ನಾನಿವತ್ತು ಸಿದ್ದಾಪುರ ತಾಲೂಕಿನ ಬಿಳಗಿ ಸಮೀಪದ ಹೊಸಮಂಜೂನಲ್ಲಿದ್ದೀನಿ. ಏನು ವಿಶೇಷ ಅಂದರೆ 2022ರಲ್ಲಿ ಹಲಸಿನ ಎಲೆಗಳಲ್ಲಿ ರಾಷ್ಟ್ರಗೀತೆಯನ್ನು ಬರೆದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ತಮ್ಮ ಹೆಸರನ್ನು ದಾಖಲು ಮಾಡಿ ಸಾಧನೆ ಮಾಡಿದ ತೃಪ್ತಿ ಮಂಜುನಾಥ್ ನಾಯ್ಕ್ ಅವರ ನಿವಾಸದಲ್ಲಿದ್ದೀನಿ. ಅವರೊಟ್ಟಿಗೆ ನಾವಿವತ್ತು ಸಂದರ್ಶನ ಮಾಡಲಿಕ್ಕಿದ್ದೇವೆ. ಹಲಸಿನ ಎಲೆಗಳನ್ನು ನಾವು ಬೇರೆ ಬೇರೆ ಆಹಾರ ಪದಾರ್ಥ ಬಳಕೆಗೆ ಇನ್ನೊಂದಕ್ಕೆ ಬಳಸ್ತೇವೆ. ಬಟ್ ಇವರು ಆ ಎಲೆಗಳನ್ನು ಇಟ್ಕೊಂಡು ಆ ರಾಷ್ಟ್ರಗೀತೆಯನ್ನು 7 ಎಲೆಗಳಲ್ಲಿ ರಾಷ್ಟ್ರಗೀತೆಯನ್ನು ಬರೆದು ಮಾದರಿ ಆಗ್ತಾರೆ. ಇದು ನಮ್ಮ ಗ್ರಾಮೀಣ ಪ್ರತಿಭೆ ಅನ್ನೋದು ಇನ್ನೊಂದು ಹೆಮ್ಮೆಯಾಗಿದೆ. ಸೊ ನಾವಿವತ್ತು ಅವ್ರನ್ನ ಭೇಟಿ ಮಾಡೋಣ, ಹೇಗೆ ಅವರಿಗೆ ಇದು ಸಾಧ್ಯವಾಯಿತು ಮತ್ತು ಏನೆಲ್ಲ ಹೇಳ್ತಾರೆ ಅನ್ನೋದನ್ನು ಕೇಳಿ ನೋಡೋಣ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಮೇಡಮ್, ಈಗ ನಿಮಗೆ ಈ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲೆ ಆದ ನಂತರ ನಿಮಗೆ ಸನ್ಮಾನಗಳು ಏನಾದರೂ ಬಂದಿದ್ದರೆ?
ಹೌದು ಸರ್, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಅನೇಕ ಒಂದು ಸಂಘ ಸಂಸ್ಥೆಗಳು, ಕಾಲೇಜುಗಳಲ್ಲಿ ನನ್ನನ್ನು ಕರೆಸಿ ಸನ್ಮಾನ ಮಾಡಿದ್ದಾರೆ. ಅದೇ ರೀತಿ ಶಿವರಾಜ್ ಕುಮಾರ್ ಸರ್ ಕೂಡ ನನ್ನನ್ನು ಕರೆಸಿ ಹಾನರ್ ಮಾಡಿದ್ದಾರೆ. ಹಾಗೆ ಕಾಗೇರಿಯವರು ಸ್ವತಃ ತಾವೇ ಮನೆಗೆ ಬಂದು ನನಗೆ ಒಂದು ಪ್ರಶಂಸೆಯನ್ನು, ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ ಸರ್.
ಅಭಿನಂದನೆ ಸಲ್ಲಿಸಿ.
ಹಾಗೆ ತುಂಬ ನನ್ನ ಲೈಫಲ್ಲಿ ಒಂದು ಪ್ರೀಷಿಯಸ್ ಮೂಮೆಂಟ್ ಅಂದರೆ ನಾನು ಉತ್ತರ ಕನ್ನಡದ ಆರ್ಟಿಸ್ಟ್ ಅಂತ ಒಂದು ರೆಕಗ್ನೈಸ್ ಆಗಿ ನಾನು ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಜಿಯವರನ್ನು ಭೇಟಿಯಾದೆ ಸರ್. ಅದು ನನ್ನ ಲೈಫಲ್ಲಿ ಎಂದೂ ಮರೆಯಲಾಗದ ಒಂದು ಕ್ಷಣ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಸರ್. ಈ ರೀತಿ ಅನೇಕ ರೀತಿ KSRTC ವತಿಯಿಂದ, ಹಾಗೆ ಬಿಳಗಿ ಪಂಚಾಯತಿ ವತಿಯಿಂದ, ಹೀಗೆ ಒಂದಲ್ಲ ಎರಡಲ್ಲ ಸರ್, ಸುಮಾರು 45-50 ಸನ್ಮಾನಗಳು ನನಗೆ ಸಂದಿವೆ ಸರ್. ಭಾವಗೀತೆ ರಚನೆ KS Narasimhaswamy. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ, ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ, ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು, ಹೇಗೆ ಮರೆಯಾಗುವುದು ನಿರ್ಧನಿಕ ನಾಟಿರುಳು, ಹಾಗೆ ಬಾಳಿಸು ಗುರುವೆ ಪ್ರೀತಿ ಇಟ್ಟು, ಹಾಗೆ ಬಾಳಿಸು ಗುರುವೆ ಪ್ರೀತಿ ಇಟ್ಟು. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಇವತ್ತಿನ ವಿದ್ಯಾರ್ಥಿಗಳು ಮೊಬೈಲ್ನ ಗೀಳಿಗೆ ಬೀಳದೆ ವಿದ್ಯಾಭ್ಯಾಸದ ಜೊತೆಗೆ ಏನಾದರೂ ಒಂದು ಹವ್ಯಾಸವನ್ನು, ಚಿತ್ರಕಲೆ ಇರ್ಬೋದು, ಸಂಗೀತ ಇರ್ಬೋದು, ಅಥವಾ ಇನ್ಯಾವುದೇ ರೀತಿಯಲ್ಲಿ ಕಲೆಯನ್ನು ರೂಢಿಸಿಕೊಂಡು ಸಾಧನೆಯನ್ನು ಮಾಡಿ, ಸಾಧನೆ ಮಾಡಿದ ನಂತರ ನಮಗೆ ಸನ್ಮಾನಗಳು, ಪುರಸ್ಕಾರಗಳು ಮತ್ತು ನಾವು ಇಲ್ಲಿಂದ ಅಂದರೆ ಹಳ್ಳಿಯಿಂದ ದಿಲ್ಲಿವರೆಗೂ ನಾವು ಪ್ರತಿಭೆಗಳನ್ನು ಕಾಣಿಸ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥ ಮಾತನ್ನು ನಮ್ಮ ಜೊತೆ ತೃಪ್ತಿ ಮಂಜುನಾಥ್ ನಾಯ್ಕ್ ಅವರು ಹೇಳಿದರು. ಅಂದರೆ ಅವರು ಹಲಸಿನ ಎಲೆಯಲ್ಲಿ ಒಂದು ರಾಷ್ಟ್ರಗೀತೆ, ನಮ್ಮ ನೆಚ್ಚಿನ ರಾಷ್ಟ್ರಗೀತೆಯನ್ನು ಬರೆದು ಸಾಧನೆ ಮಾಡಿದ್ದಾರೆ. ಜೊತೆಯಲ್ಲಿ ಅವರು ಇವತ್ತು ನೂರಾರು ವಿದ್ಯಾರ್ಥಿಗಳಿಗೆ ಪಾಠವನ್ನು ಕೂಡ ಮಾಡ್ತಿದ್ದಾರೆ. ಹಾಗಾಗಿ ಅವ್ರದ್ದು ಒಂದು ಯಾರು ಅವರಿಗೆ ಮಾರ್ಗದರ್ಶಕರಾಗಲಿ ಅಥವಾ ಇನ್ಯಾರು ಇರಲಿಲ್ಲ. ಸ್ವಂತ ಅವರು ಈ ಕೊರೋನಾ ಟೈಮಲ್ಲಿ ಬಿಡುವಿನ ಸಮಯವನ್ನು ಆ ಒಂದು ಸದ್ಬಳಕೆಯನ್ನು ಮಾಡಿಕೊಂಡು ಇವತ್ತು ಇಡೀ ತಾಲೂಕಿಗೆ, ಜಿಲ್ಲೆಗೆ, ರಾಷ್ಟ್ರಕ್ಕೆ ಮಾದರಿಯಾಗಿದ್ದಾರೆ. ಹಾಗಾಗಿ ಇವತ್ತಿನ ಯಂಗ್ ಜನ್ರೇಷನ್ ಅಂದರೆ ತುಂಬ ಸಮಯವನ್ನು ಮೊಬೈಲ್ನಲ್ಲಿ ಕಳೀತಾರೆ. ಅದನ್ನು ಬಿಟ್ಟು ಅದರ ಜೊತೆಯಲ್ಲಿ ಮೊಬೈಲ್ನಲ್ಲೂ ಕೂಡ ಬೇಕಾದಷ್ಟು ಉಪಯುಕ್ತ ಮಾಹಿತಿಗಳು ಬರ್ತವೆ. ಅದನ್ನು ಬಳಸ್ಕೊಂಡು ನೀವು ಅದರ ಸದುಪಯೋಗ ಪಡ್ಕೊಂಡು ಪ್ರತಿಯೊಬ್ಬರು ಕೂಡ ಸಾಧನೆ ಮಾಡಿ ಅನ್ನುವಂತಹ ಒಂದು ಸಂದೇಶವನ್ನು ನೀಡಿದ್ದಾರೆ. ವಿಶ್ವಂಭರ ಟಿವಿಗಾಗಿ ಸಿದ್ದಾಪುರದಿಂದ ದಿವಾಕರ್ ಸಂಪಕಂಡ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.